Hi friends, welcome to Ahara Vahini ಚಾನಲ್ಗೆ ಸ್ವಾಗತ. ಇವತ್ತು ಹೋಮ್ ಮೇಡ್ಸ್ ತುಂಬಾ ಸಿಂಪಲ್ ಆದ, ಈಸಿಯಾದ, ಒಂದು 15 ದಿವಸದವರೆಗೆ ಸ್ಟಾಕ್ ಇಟ್ಟುಕೊಳ್ಳುವ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಇದು ತುಂಬಾ ಸಿಂಪಲ್ ಹಾಗೂ ಈಸಿಯಾದ ರೆಸಿಪಿ. ಇದಕ್ಕೆ 100 ಗ್ರಾಮ್ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಳಿ, ಅದರ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳಬೇಕು. ನೋಡಿ, ಎಲ್ಲ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳಿ. ಹಾಗೆ ಶುಂಠಿ ಕೂಡ ಸಿಪ್ಪೆಯನ್ನು ತೆಗೆಯಿರಿ. ನೋಡಿ, ಈ ಥರದಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಳ್ಳಬೇಕು. ಆದರೆ ಶುಂಠಿ ಫಸ್ಟಿಗೆ ಚೆನ್ನಾಗಿ ಕ್ಲೀನ್ ಮಾಡಿಟ್ಟುಕೊಂಡು ಆಮೇಲೆ ಸಿಪ್ಪೆಯನ್ನು ತೆಗೆಯಿರಿ. ಈ ಥರದಲ್ಲಿ ಎಲ್ಲ ಸಿಪ್ಪೆಯನ್ನು ತೆಗೆದು ಇಟ್ಟುಕೊಳ್ಳಬೇಕು. ನೋಡಿ, ಹೀಗೆ ಚೆನ್ನಾಗಿ ಕ್ಲೀನ್ ಮಾಡಿಟ್ಟುಕೊಳ್ಳಿ. ಸಿಪ್ಪೆ ತೆಗೆದ ಮೇಲೆ ಒಂದು ಟೈಮ್ ಚೆನ್ನಾಗಿ ತೊಳೆಯಿರಿ. ಇದನ್ನು ಸಣ್ಣ ಸಣ್ಣ ಪೀಸುಗಳನ್ನಾಗಿ, ತುಂಡುಗಳನ್ನಾಗಿ ಮಾಡಿಕೊಳ್ಳಿ. 100 ಗ್ರಾಮ್ ಬೆಳ್ಳುಳ್ಳಿ ಅಂದರೆ 100 ಗ್ರಾಮ್ ಹಸಿ ಶುಂಠಿ ತೊಗೋಬೇಕು. ಅಥವಾ ನಿಮಗೆ ಜಾಸ್ತಿ ಆಗುತ್ತಂದರೆ 50 ಗ್ರಾಮ್ 50 ಗ್ರಾಮ್ ಈಕ್ವಲ್, ಎರಡು ಈಕ್ವಲ್ ತೊಗೋಬೇಕು. ನೋಡಿ, ಇದೇ ಥರದಲ್ಲಿ ಕಟ್ ಮಾಡಿ ಇಟ್ಟುಕೊಳ್ಳಬೇಕು ಪೀಸಾಗಿ. ಬೆಳ್ಳುಳ್ಳಿ ಶುಂಠಿ ಸೇಮ್ ಈಕ್ವಲ್ ಕ್ವಾಂಟಿಟಿ ಇದ್ದರೆ ಪೇಸ್ಟು ಚೆನ್ನಾಗಿ ಬರುತ್ತೆ. ರೈಸಿಗೂ, ವೆಜಿಟೇಬಲ್ ರೈಸಿಗೂ ಅದಕ್ಕೆ ಹಾಕುವುದಕ್ಕೆ ತುಂಬಾ ಟೇಸ್ಟಿ, ಕುರ್ಮಕ್ಕೆ ಹಾಕುವುದಕ್ಕೆ ಈಸಿ ಆಗುತ್ತೆ. ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು 20ರಿಂದ 1 ತಿಂಗಳವರೆಗೆ ಸ್ಟೋರ್ ಮಾಡಿಟ್ಟುಕೊಳ್ಳಬಹುದು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ, ಬೆಳ್ಳುಳ್ಳಿ ಹಾಕಿ, ಹಾಗೆ ಹಸಿ ಶುಂಠಿಯನ್ನು ಹಾಕಿ, ಇದನ್ನು ಹಾಕಿ ಒಂದು ಕಾಲು ಟೇಬಲ್ ಸ್ಪೂನಿನಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದರೆ ಕೆಡುವುದಿಲ್ಲ, ಅದಕ್ಕೋಸ್ಕರ ಉಪ್ಪನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳಿ, ನೈಸಾಗಿ ರುಬ್ಬಿಕೊಳ್ಳಬೇಕು. ನೋಡಿ, ಇವಾಗ ಒಂದು ಟೈಮ್ ಇದನ್ನು ಪೇಸ್ಟನ್ನು ಮಾಡಿಟ್ಟುಕೊಂಡರೆ ನಿಮಗೆ ಈಸಿಯಾಗಿ ಮಾರ್ನಿಂಗಿಗೆ ಈಸಿಯಾಗಿ ರೈಸ್ ಬಾತ್, ರೈಸಿಗೆ ಮಸಾಲ ರೈಸ್ ಹಾಗೂ ಕುರ್ಮ ಮಾಡುವುದಕ್ಕೆ ತುಂಬ ಈಸಿಯಾಗಿರುತ್ತೆ. ಈ ಥರದಲ್ಲಿ ಒಂದ್ಸರಿ ಟ್ರೈ ಮಾಡಿ. ಈ ಥರದಲ್ಲಿ ಪೇಸ್ಟ್ ತುಂಬ ನೈಸಾಗಿ ಸ್ಮೂತಾಗಿ ಬಂದಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದನ್ನು ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಟುಕೊಳ್ಳಿ. ರುಬ್ಬುವಾಗ ನೀರು ಹಾಕಬೇಡಿ, ನೀರು ಹಾಕಿದರೆ ಬೇಗ ಕೆಡುತ್ತೆ. ನೀರು ಹಾಕದ ಹಾಗೆ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಹಾಗೆ ಒಂದು ಸರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ friends. Thank you to all.